ಹ್ಞೂ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. ಇವತ್ತು ನಾವು ನಾನು ಮತ್ತು ನಮ್ಮ ಡುಮ್ಮಿ ಸೇರಿ ಶಾಪಿಂಗ್ ಮಾಡೋನು ಅಂತ ಹೇಳಿ ಶಾಪಿಂಗಿಗೆ ಹೊಂಟೀವಿ. ಹಂಗೆ ಹೆಂಗೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡೋಣ ನಾವಿಬ್ರ ಅಂತ ಹೇಳಿ ಹೊಂಟೇವಿ. ಹೆಂಗೆ ಎಲ್ಲೆಲ್ಲಿ ಹೋಕ್ಕೀವಿ ಏನೇನು ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಯಾವುದ್ಯಾವುದು ಶಾಪಿಂಗ್ ಮಲ್ಲೇಶ್ವರಂಗೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡೇವಿ. ಈಗ ಹೋಗುನು ಬರ್ರಿ. ಇಲ್ಲಿ ನೋಡ್ರಿ, ಮನೆ ಮುಂದೆ ಎಷ್ಟು ಚಂದ ಶಿಲೆ ಇದು ಮಾಡ್ಯಾರ. ನಂಗಾರ ಭಾಳ ಇಷ್ಟ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಈ ಥರ ಬಸವಣ್ಣ ಬರ್ತಾನ ಯಾವಾಗಲೂ ಇಲ್ಲೇ ಬ್ಯಾಂಗ್ಳೂರ್ನಾಗೆಲ್ಲ. ನೋಡಿ, ನಾವು ನೋಡ್ರಿ ಈಗ ಮಲ್ಲೇಶ್ವರಂಗೆ ಹೋಗ್ಬೇಕಂತಂದ್ರೆ ಆಲ್ರೆಡಿ ಟೈರ್ಡ್ ಆಗಾಕತ್ತೆ. ಮಲ್ಲೇಶ್ವರಂ ಸ್ಟೇಷನ್ ದಾಟಿ ಹೋಗ್ಬೇಕು ಹಿಂಗೆ. ಈಗ ರಾಘವೇಂದ್ರ ಇಡ್ಲಿ ಸೆಂಟ್ರಿಗೆ ಹೊಂಟೇವಿ. ಹನ್ನೊಂದುವರೆ ಹನ್ನೆರಡುವರೆ ಅಂದ್ರೆ ಕ್ಲೋಸ್ ರೀ. ನೋಡೋಣ್ರಿ. ನೋಡ್ರಿ, ಇಡ್ಲಿ ಅಂದ್ರೂ ಫುಲ್ ಫೇಮಸ್. ಇಡ್ಲಿ ತೊಗೊಂಡೇನಿ, ಪಲಾವು ತೊಗೊಂಡೇವಿ ಅದ್ರ ಜೊತೆ. ನೋಡ್ರಿ, ಇದು ನಿಮ್ಗೆ ನೆನಪಿರ್ಬೋದು, ಅವಾಗೆಲ್ಲ ಪತ್ರ ಹಾಕ್ತಿದ್ರ ಅದು ಬಾಕ್ಸ್ ಇದು. ಈ ಲೆಟ್ರ್ ಗಿಟ್ರ್ ಇಲ್ಲ, ಮೊಬೈಲ್ ಬಂದು ಎಲ್ಲ ಲೆಟರ್ಸ್ ಫೀಲಿಂಗ್ಸು ಎಲ್ಲ ಅದ್ರೊಳಗೆ ಒಂಥರ. ಅವಾಗೆಲ್ಲ ನಮ್ಮ ಮಮ್ಮಿ ಅದೆಲ್ಲ ಹೇಳ್ತಿದ್ರಲ್ರಿ. ಈಗೂ ನಮ್ಮ ಪಪ್ಪ ನಮ್ಮ ಮಮ್ಮಿದೆಲ್ಲ ಲೆಟರ್ಸ್ ಇಟ್ಕೊಂಡಾರ. ಒಂದ್ಸರಿ ಅದನ್ನು ವಿಡಿಯೋದಾಗ ಹಾಕಿರ್ತೀನಿ. ಆಂಜನೇಯನ ಟೆಂಪಲ್ ಐತಿ ನೋಡ್ರಿ. ಅಂತೂ ಈ ಮನಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಈ ಮನಿ ನೋಡಾಕ ಒಂಥರ ಖುಷಿ, ಯಾಕಂದ್ರೆ ಹೊರಗೆ ನೋಡ್ರಿ ಎಲ್ಲ ಗ್ರೀನ್ ಗ್ರೀನ್ ಹೆಂಗ್ ಮಾಡ್ಯಾರ ಅಂತ ಹೇಳಿ ಒಂಥರ ಈ ಮನಿ ನೋಡ್ಕೊಂತ ಇಲ್ಲ ಅಡ್ಡಾಡ್ಕೊಂತ, ಯಾಕಂದ್ರೆ ಮನಿ ಮಸ್ತ್ ಮಸ್ತ್ ಅದಾವ್ರಿ ಇಲ್ಲಿ. ನಾವು ಈಗ ನಡ್ಕೊಂಡ್ ಹೊಂಟೇವಿ, ಫುಲ್ ಶೆಕೆ ಆಗಾಕತ್ಬಿಟ್ಟೈತಿ ನೋಡ್ರಿ. ಅಲ್ಲಿ ಮುಂದೆಲ್ಲ ಹೆಂಗೆ ಹೆಂಗೆಲ್ಲ ಮಸ್ತ್ ಮಾಡ್ಯಾರ. ಭಾರಿ ಅಂದ್ರೆ ಭಾರಿ ಮಸ್ತ್ ಡೆಕೋರೇಟ್ ಮಾಡ್ಯಾರ ಈ ಮನಿನ. ಇಲ್ಲಿ ಹೋಗಾಕ ಮಸ್ತ್ ನೋಡ್ರಿ ಮಲ್ಲೇಶ್ವರಂ ನಡ್ಕೋತ, ಯಾಕಂದ್ರೆ ಈ ಥರ ಗ್ರೀನ್ ಗ್ರೀನ್ ಆಗಿ ಟ್ರೀ ಇರೋದಕ್ಕ ಗಿಡ ಅಂತೂ ಮಸ್ತ್ ನೆರಳು ಆರಾಮ್ಸಿರ್ ಹೋಗ್ಬೋದು.
ಎಂಟೂವರೆ ಆಗಿತ್ತು. ಒಂದು ಹತ್ತು ಇಪ್ಪತ್ತು ನಿಮಿಷ ಮೈಸೂರು ಪಾಕ್ ಕೊಟ್ಟರು. ಅದೇನೋ ಅವಲಕ್ಕಿನ ತೇಲ್ಸಿ ಕೊಟ್ಟರು, ತಿನ್ಕೊಂಡು ಬಂದ್ವಿ. ಇವತ್ತು ಬೆಳಗ್ಗೆ
ಇಲ್ಲಿಂದ ಮಲ್ಲೇಶ್ವರಂ ಸ್ಟಾರ್ಟ್. ಇಲ್ಲಿ ನೋಡ್ರಿ ವೆರೈಟಿ ಸೊಪ್ಪು ಅದಾವ. ಇಲ್ಲ ಆದ್ರೂ ಭಾಳ ಸೊಪ್ಪು ಯೂಸ್ ಮಾಡ್ತಾರಲ್ಲ, ಇಷ್ಟ ಸೊಪ್ಪು ಬರಂಗಿಲ್ಲ ನಮ್ಮ ಕಡೆ. ಆ ಕಡೆ ಹೋಗೋ ನೋಡಿ, ಇಲ್ಲೇ ಬಾಲೆ ಹಿಂಗ ಹೋಗಮ್ಮ, ಹಿಂಗ ಹೋಗೋದ ಟ್ರಾಫಿಕ್ನ್ಯಾಗ. ಈಗ ಇಲ್ಲೇ ಸಿಲ್ವರ್ ತಗೊಳ್ಳೋಣ ಅಂತ ಹೇಳಿ ಸಿಲ್ವರ್ ಅಂಗಡಿಗೆ ಬಂದೇವ್ರಿ. ಯಾವಾಗ್ಲೂ ಸಿಲ್ವರ್ ಇಲ್ಲೇ ತಗೊಳ್ಳೋದು ನೋಡ್ರಿ.
कौन सा?
ಹ್ಮ್
नहीं, அப்புறம் லாஸ்ட் எவ்வளோ சொன்னா அப்புறம்.
Six five two nine.
Nothing one. ಅಲ್ಲಿ ನೋಡ್ರಿ ಮಲ್ಲೇಶ್ವರಂದಾಗ ಏನಾರ ಓಲ್ಡ್ ಸೀರೆ ಇದ್ವು ಅಂತಂದ್ರ, ಅಂದ್ರೆ ರೇಷ್ಮೆ ಸೀರೆ ಇದ್ವು ಅಂದ್ರೆ ತಗೋತಾರ. ಇಲ್ಲಿ ಬಂದ್ ಕೊಡ್ಬೋದು. ಅವನೇನ ಎಸೆಯುದು, ಯಾರು ಕೊಡೋದು ಏನ್ ಇರಂಗಿಲ್ಲ ಮಾಡೋದು. ಫಿಫ್ಟಿ ಅಂತ.
ಅದಿಲ್ಲ,
ಹ್ಮ್ ತಕೊಂಡ್ ನೋಡು, ಅನ್ಸದಲ್ಲ, ಚೆನ್ನಾಗ್ಯಾವ ನೋಡು.
ಬಟ್ ಕೊರಿತೈತಿ ಮುಂದ ಒಂಚೂರು, ಮಸ್ತ್ ಐತಿ.
ಅಡ್ಜಸ್ಟ್ ಆದ್ರ.
ಹ್ಮ್ ಹೌದಲ್ಲ?
ಹ್ಮ್ ಈ ಕಲರ್ ಕಲರ್ ಚಂದ ಐತಿ. ತೊಂತಿತ್ತು ತಗೋ.
ಅಲ್ಲೇ ಬಾಳ ನೋಡೋದು ಹೋಗೋದು.
ಹ್ಮ್ ಬಾ ಹಂಗಂದ್ರ. ನಮ್ದೀಗ ಔಟ್ಡೋರ್ ಔಟ್ಡೋರ್ ಶಾಪಿಂಗ್ ಆಗ್ಬಿಟ್ಟೈತೆ ನೋಡ್ರಿ. ತಗೋಬೇಕೋ ಬೇಡ, ತಗೋಬೇಕೋ ಬೇಡ, ತಗೋಬೇಕೋ ಬೇಡ ಅಂತ ಹೇಳಿ ನೋಡ್ರಿ. ಈಗ ನಮ್ಮ ಫೇವ್ರೆಟ್ ಗಾರ್ಮೆಂಟ್ಸಿಗೆ ಬಂದೇವಿ. ಇಲ್ಲಿ ಇವು ಐಟಮ್ಸ್ ಮಸ್ತ್ ಹಚ್ಚಿರ್ತಾರ ನೋಡ್ರಿ. ಇಲ್ಲಿ ಮಸ್ತ್ ಮಸ್ತ್ ಇರ್ತಾವಲ್ಲ ಗ್ಲಾಸ್.
ಅದು ತುಂಬಾ ಲೂಸು.
ಯಾವುದು
ಒಂದು ಅಲ್ಲೇ ರಿಜೆಕ್ಟೆಡ್ ಆಗಿ ಮಾಡಿಬಿಟ್ಟೆ. ಅದೇ ಇನ್ನೊಂದು ಬ್ರೌನ್ ಕಲರ್. ಹಲೋ ಮೇಲೆ.
ಒಂದ್ ಸ್ವಲ್ಪ ನೀವು ನೋಡ್ರಿ, ಎಷ್ಟ ಶಾಪಿಂಗ್ನಾಗ ಬ್ಯುಸಿ ಇದ್ರು ನೀರು ಕುಡಿಯೋದು ಮಾತ್ರ ನೆನಪು ಬರಬಾರ್ದು ಡೈಲಿ. ನೋಡ್ರಿ, ಈಗ ಇಲ್ಲಿ ಮ್ಯಾಟ್ ಅದು ತೊಗೊಂಡ್ವಿ ಒಂದು ಮ್ಯಾಟ್. ಇದು ಬಟರ್ಫ್ಲೈ ಚಲೋ ಐತೆ ನೋಡ್ರಿ ಡುಮ್ಮ.
ಯಾವುದು?
ಇದು.
ಹ್ಞೂ, ಫಿಫ್ಟಿ ಮಸ್ತ್ ಐತಲ್ಲ.
ಎಷ್ಟು? Three hundred. ನೀವೊಂದು ತೊಗೊಂತೀರನ ಇಲ್ಲ? ನೆಕ್ಸ್ಟ್ ಈಗ ಮತ್ತೆ ಬೇರೆ ಶಾಪಿಗೆ ಬಂದ್ವಿ ರೀ.
ಹ್ಞೂ.
ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಶಾಪಿಂಗ್ ಮುಗ್ದೈತ್ರಿ. ಈಗ ಡುಮ್ಮಿ ಅವ್ರ ತಂಗಿಗೊಂದು ಬ್ಯಾಗ್ ತಗೋಬೇಕು, ಅದೊಂದು ತೊಗೊಂಡ್ರೆ ಮುಗೀತು ಈಗ.
ಇಲ್ಲಂತೂ ಭಯಂಕರ ರಶ್ ಐತಿ.
ಹಾ, ಮ್ಯಾಕ್ಸ್
ಕೋತಾ
ಆ.
ಇಡೇವ ಇಡೇವ ತೊಂಬ.
ಇಡು.
ಈಗ ನೋಡ್ರಿ, ಬೆಣ್ಣೆ ದೋಸೆ ತಿನ್ನಾಕಂತ ಹೇಳಿ ಇಲ್ಲಿಂದ ನಡ್ಕೋಂತ. ಯಾವ ಬೆಣ್ಣೆ ದೋಸೆ ಅದು?
ಬೆಂಗಳೂರು ತೊಗೊಂಡು ಅಲ್ಲ, ಮಲ್ಲೇಶ್ವರಂ ಬೆಣ್ಣೆ ದೋಸೆ.
ಏನೋ ಮಲ್ಲೇಶ್ವರಮ ಬೆಂಗಳೂರು ಏನೋ ಅನ್ನತ್ತಾಡ್ರಿ. ಒಟ್ಟ ಇಲ್ಲಿಂದ ಅಲ್ಲಿ ಮಠ ನಡ್ಕೋಂತ ಕರ್ಕೊಂಡು ಹೊಂಟಾಳ. ನಾವು ಭಯಂಕರ ದೂರ ಐತ್ರಿ ಅದು. ಅಯ್ಯಯ್ಯೋ, ಅದ ಮತ್ ಮೊನ್ನೆ ಎಲ್ಲ ಹೂ ತಗೊಂಡಿದ್ರಲ್ಲ ನೋಡ್ರಿ. ಹೂ ಅಂತೂ ಎಷ್ಟು ಹೂವಿನ ಮಾರ್ಕೆಟ್ ರೀ ಇದು, ಬಾರಿ ಮಸ್ತ್ ಎಲ್ಲ ವೆರೈಟಿ ವೆರೈಟಿ ಹೂ ಸಿಗ್ತೈತಿ. ಅಲ್ಲೇ ಅಲ್ಲೇ ತಗೊಳ್ಳುವ. ಈಗ ನೋಡ್ರಿ ಶಾಪಿಂಗ್ ಎಲ್ಲ ಮುಗೀತು. ಏನೇನು ತೊಗೊಂಡೀವಿ ಏನೇನಿಲ್ಲ ಅಂತ ಹೇಳಿ ಮನೆಗೆ ಹೋದ್ಮೇಲೆ ಅದನ್ನೊಂದು ಬ್ಲಾಗ್ ಮಾಡಿ ಹಾಕ್ತೀನಿ ನೆಕ್ಸ್ಟ್. ಬರ್ರಿ ಅನ್ಬಾಕ್ಸಿಂಗ್ ಅಂತ ಹೇಳಿ ಒಂದು ಶಾಪಿಂಗ್ ಮಾಡಿ ತೋರಿಸ್ತೀನಿ, ಏನೇನು ತೊಗೊಂಡೇನಿ ಏನೇನು ಅಂತ ಹೇಳಿ. ನೋಡ್ರಿ ಇಲ್ಲೇ ಗೋಶಾಲೆ ಐತಿ, ಗೋವಿನ ಶಾಲೆ ಅಂದ್ರ ವೆರೈಟಿ ವೆರೈಟಿ ಆಕಳ ಇರ್ದಾವ ನೋಡ್ರಿ ಇಲ್ಲೆಲ್ಲ.
ನಂದಿವನ ಅಂತ.
ನಂದಿವನ ನೋಡ್ರಿ ಇಲ್ಲಿ Nandivan.
ಲೈಕ್ don't feed outside food to cows.
ಈಗ ಬರ್ರಿ ನೋಡ್ರಿ, ಈಗ ನನ್ನ ಫೇವ್ರೇಟ್ ದೇವ್ರ ಟೆಂಪಲ್ ಸಾಯಿಬಾಬಾ, ಸಾಯಿಬಾಬನ್ ಗುಡಿ ಬಂತ್ರಿ. ಸಾಯಿಬಾಬನ್ ದರ್ಶನ ಮಾಡ್ಕೊಂಡ್ ಬರೋನು ಇಲ್ಲಿ ಮಟ್ಟ ಬಂದೇವಿ. ಹ್ಮ್ ನೋಡ್ರಿ ನಾವ್ ಯಾವ ಟೆಂಪಲಿಗೆ ಬಂದೇವಿ ಅಂತ ಹೇಳಿ ನೋಡ್ರಿ. ಈಗ ನಮ್ ಹಿಂದೆ ಯಾರದಾರ ಅವರು ಆಕ್ಟರ್ ಕಡೆ ಏನಾರು ಬಂದ್ರೆ ಇಲ್ಲಿ ನೋಡ್ರಿ ಈಟ್ ರಾಜ ಅಂತ ಹೇಳಿ ಎಲ್ಲಾ ಹಣ್ಣೊಳಗ ಇದು ಮಾಡ್ತಾರ. ಆ ಬನಶಂಕರಿ ಟೆಂಪಲ್, ಬನಶಂಕರಿ ಟೆಂಪಲ್ ಇಡೀ ಮಲ್ಲೇಶ್ವರನ ಸುತ್ತಿ ಬಿಟ್ಟಿವಿ ನೋಡ್ರಿ ಫುಲ್ ಇವತ್ತ. ಎಲ್ಲೆಲ್ಲ ಏನೇನ್ ಐತಿ ಎಲ್ಲ ತೋರಿಸ್ಬಿಟ್ಟೆ, ಇಡೀ ಮಲ್ಲೇಶ್ವರಂ ಹೆಂಗ ಹೆಂಗೈತಿ ಅಂತ ಹೇಳಿ.
ನೀನಿನ್ನ Anusha ಕನ್ನಡ ಬಿಟ್ಟಿಲ್ವಾ?
ಎಷ್ಟನೇ ಕ್ರಾಸಿಂದ ಎಷ್ಟನೇ ಕ್ರಾಸಿಗೆ ಬಂದ್ವಿ ನಾವು?
ಏಟ್ ಕ್ರಾಸ್ ಇಂದ ಏಯ್ಟೀನ್ತ್ ಕ್ರಾಸ್
ಏಟ್ ಕ್ರಾಸಿಂದ ಏಯ್ಟೀನ್ ಕ್ರಾಸ್ವರೆಗೂ ಬಂದೆ ನೋಡ್ರಿ ಈಗ.
ಮಾಡಿರ್ತೀನಿ ನಾ. ಹಂಗ ವೈಂಡ್ ಅಪ್ ಮಾಡಿ.
ನೋಡ್ರಿ ಇವತ್ತೊಂದು ಫುಲ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಇಬ್ರು ಸೇರಿ, ಮಸ್ತ್ ಹಂಗೆ ಎಂಜಾಯ್ ಮಾಡಿದ್ವಿ.
ಫುಲ್ ಸುಸ್ತಾಗ್ಬಿಟ್ಟೈತಿ,
ಹ್ಞೂ ಕಾಲಂತ್ರು ಅವಾಗಲೇ ಅವಾಗಲೇ ಮಾತಾಡಕತ್ತಾರ ಎಷ್ಟು ಅಡ್ಡಾಡಿದ್ವಿ. ಯಾಕಂದ್ರೆ ಏನಿಲ್ಲ ಅಂದ್ರು ಮಿನಿಮಮ್ ಒಂದು ಮೂರು ಕಿಲೋಮೀಟ್ರ್ ಅಡ್ಡಾಡ್ಬೇಕಂದ್ರೆ ಜಾಸ್ತಿನೇ ಅಡ್ಡಾಡೀವಿ.
ಜಾಸ್ತಿನೇ ಅಡ್ಡಾಡಿ.
ಸೊ ಅದಕ್ಕೆ ಅಡ್ಡಾಡಿ ಅಡ್ಡಾಡಿ ಬ್ಯಾಸರ ಆತ್ರಿ. ಹಾಗೆ ಅಲ್ಲಿ ಏನೇನು ಈಗ ಥೋ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೇನ್ರಿ. ಈ ಬ್ಲಾಗ್ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟೊತ್ತು ನಾನು ಪೇಷನ್ಸ್ ಕೊಟ್ಟೆ ಈ ವಿಡಿಯೋ ನೋಡಿದ್ದಕ್ಕೆ thank you so much. Lots of love. Bye bye.
You know. You know.